ನರಿ ಮತ್ತು ಕಾಗೆ ಕತೆ. ಒಂದಾನೊಂದು ಕಾಡಿನಲ್ಲಿ ಒಂದು ಕಾಗೆ ಮತ್ತು ಒಂದು ನರಿ ವಾಸ ಮಾಡ್ತಿದ್ದವು. ನರಿ ಮನೆ ಮಣ್ಣಿಂದು, ಕಾಗೆ ಮನೆ ಕಲ್ಲಿಂದು. ಹೀಗಿರುವಾಗ ಒಂದಿನ ಜೋರಾಗಿ ಮಳೆ ಬಂದ್ಬಿಡ್ತು. ಕಾಗೆ ಮನೆ ಕಲ್ಲಿಂದು ಉಳ್ಕೊಂಬಿಡ್ತು, ನರಿ ಮನೆ ಮಣ್ಣಿಂದು ಬಿದ್ದೋಗ್ಬಿಡ್ತು. ಮಳೆ ಹುಯ್ತಾ ಐತೆ. ನರಿ ಕಾಗೆ ಮನೆ ಹತ್ರ ಬಂತು. "ಕಾಗೆಣ್ಣ, ಕಾಗೆಣ್ಣ, ನನ್ನ ಮನೆ ಬಿದ್ದೋಯ್ತು ಕಣೋ, ನನಗೆ ವಾಸ ಮಾಡೋಕ್ಕೊಂಚೂರು ಜಾಗ ಕೊಡೋ, ಮಳೆ ಹುಯ್ತಾದ ಕಣೋ" ಅಂತ ಕೇಳ್ಕೆಂತು. ಕಾಗೆ ಅಯ್ಯೋ ಪಾಪ ಅಂದ್ಬಿಟ್ಟು ಬಾಗಿಲು ತೆಗೆದ್ರೆ ಒಳಗೆ ಬತ್ತಿದ್ದಂಗೆ ತಲೆ ಒಳಗೆ ಕಾಗೆ ಗುದ್ದಿ, "ನಂದು ಕಣೋ ಈ ಮನೆ, ಹೋಗೋ ಆಚೆಗೆ" ಅಂತ ಗುದ್ದಿ ಗುದ್ದಿ ಆಚೆಗಟ್ಟಿಬಿಡ್ತು. ಪಾಪ ಕಾಗೆ ಕದ ತೆಗ್ದಿದ್ದೇ ಒಳ್ಳೆ ಕೆಟ್ಟದ್ದ. ಹೊತ್ಕೊಂಡು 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 ಹೋಗ್ತಾ ಇತ್ತು. ಹಿಂಗೆ ಹೋಗ್ಬೇಕಾದ್ರೆ ಎದುರುಗಡೆ ಒಂದು ಕೋತಿ ಸಿಕ್ತು. ಕೋತಿ ಕೇಳ್ತು, "ಯಾಕೋ ಕಾಗೆ ಹಿಂಗಳ್ತಾ ಇದ್ದೀಯಾ?" ಕಾಗೆ ಹೇಳ್ತು, "ನನ್ನ ಮನೇನ ಈ ಕಪಲ್ ನರಿ ಬಂದು ಸೇರ್ಕೊಂಡು ನನ್ನ ಅಟ್ಬಿಡ್ತು" ಅಂತ ಅಳ್ತು. "ಆಯ್ ನಡಿಯೋ, ನಾನಿದ್ದೀನಿ ಬಿಡಿಸ್ತೀನಿ ನಡಿಯೋ" ಅಂದ್ಬಿಟ್ಟು ಕೋತಿ, ಮೊದಲೇ ಕೋತಿ ನಿಗುರು, ಬಂದ್ಬಿಡ್ತು. ಸೀದಾ ಎರಡು ಬಂದು ಕೋತಿ ಒಳಗಡೆ ಪಾಪ ಈ ಕಪ್ಪಲ್ ನರಿ ಅಗ್ಣಿ, ಅಗ್ಣಿ ಅಂದರೆ ಈಗಿನ ಕಾಲದ ಬೋಲ್ಟು, ಅಗ್ಣಿ ಹಾಕ್ಕೊಂಡು ಒಳಗಡೆ ಮನೆಗೈತೆ. ಕೋತಿ ಬಂದು, "ಹೇಯ್ ನರಿಯ, ತೆಗಿಯೋ, ಬಿಡೋ ಕಾಗೆ ಮನೇನ" ಅಂತ. ನರಿ ಒಳಗ್ಲಿಂದಲೇ, "ನನ್ನ ಹತ್ರ ದೊಡ್ಡದು ದೊಣ್ಣೆ ಇದೆ, ಇರು, ನಿನ್ನ ಕಾಲು ಮುರಿದಾಕ್ಬಿಡ್ತೀನಿ" ಅಂತು. ದೊಣ್ಣೆ ಅಂತಿದ್ದಂಗೆ ಈ ಕೋತಿಗೆ ಭಯ ಆಗಿಬಿಟ್ಟು ಅಯ್ಯಯ್ಯಪ್ಪ ಅಂತ ಓಡಿಬಿಡ್ತು. ಮಾಮೂಲಿ ಕಾಗೆ ಹೊತ್ಕೊಂಡು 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 ಹೋಗ್ತಾ ಇತ್ತು. ಹೊತ್ಕೊಂಡು ಹೊತ್ಕೊಂಡು ಹೋಗ್ತಾ ಇರಬೇಕಾದ್ರೆ ಏನಾಗೋಯ್ತು, ಎದುರಿಗೊಂದು ಕರಡಿ ಬಂತು. ಕರಡಿನೂ ಮಾಮೂಲಿ ಕೇಳ್ತು, "ಏನಾಯ್ತೋ ನಿನಗೆ ಕಾಗೆ?" ಅಂತು. ಕಾಗೆ ನಡೆದ ಕತೆನೆಲ್ಲ ಈ ಕರಡಿ ಕೈಲಿ ಹೇಳ್ತು. "ಆಯ್ ನಡಿಯೋ, ಆ ನರಿಗೊಂದು ಗತಿ ಕಾಣಿಸ್ಬಿಡ್ತೀನಿ ಇವತ್ತು, ನಿನ್ನ ಮನೆ ಬಿಡಿಸ್ಬಿಡ್ತೀನಿ ನಡಿಯೋ" ಅಂತ ಕರ್ಕೊಂಡು ಬಂತು. ಒಳಗಡೆ ನರಿ ಭದ್ರವಾಗಿ ಬಾಗ್ಲಾಕ್ಯಂಡೈತೆ. ಈಚಲಿಂದ ಬಂದು ಕದ ತಟ್ಟಿ, "ಹೇಯ್ ನರಿಯ, ಕಾಗೆ ಮನೆ ಬಿಡೋ" ಅಂತ ಕಿರ್ಚಿಬಿಡ್ತು ಕರಡಿ.
ನರಿ ಒಳಗಡೆ ಇದ್ದ ನರಿ, "ಏ ಕರಡಿ, ನನ್ನ ಹತ್ರ ಬೆಂಕಿ ಕೊಳ್ಳಿ ಅದೇ ಇರು, ನಿನ್ನ ಜುಟ್ಟು ಸುಟ್ಟಾಕ್ಬಿಡ್ತೀನಿ" ಅಂತು. ಬೆಂಕಿ ಕೊಳ್ಳಿ ಅಂತಿದ್ದಂಗೆ ಇದಕ್ಕೆ ದಿಗ್ಲಾಗ್ಬಿಡ್ತು. ಅಯ್ಯಯ್ಯಪ್ಪ, ಇದ್ರ ಹತ್ರ ಬೆಂಕಿ ಕೊಳ್ಳಿದಂತೆ ಅಂದ್ಬಿಟ್ಟು ನುಗ್ಗಿಬಿಡ್ತು ಕಾಡಿಗೆ. ಮಾಮೂಲಿ ಕಾಗೆ ಹತ್ಕೊಂಡು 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 ಹೋಗ್ತಾ ಇರಬೇಕಾದ್ರೆ ಎದುರಿಗೊಂದು ಕೋಳಿ ಹುಂಜ ಸಿಕ್ತು. "ಯಾಕೋ ಕಾಗೆ ಅಳ್ತಾ ಇದ್ದೀಯಾ?" ಅಂತ ಕೇಳ್ತು. ಮಾಮೂಲಿ ಕತೆನೆಲ್ಲ ಹೇಳ್ತಿ ಕಾಗೆ ಕೋಳಿ ಹುಂಜನ ಕೈಲಿ. "ಆಯ್ ನಡಿಯೋ, ನಾನು ಬಿಡಿಸ್ಬಿಡ್ತೀನಿ ನಿನಗೆ ಅಂತ ಕೋತಿ ಕೈಲೇ ಆಗಿಲ್ಲ, ಅಂತ ಕರಡಿ ಕೈಲೇ ಆಗಿಲ್ಲ, ನಿನ್ನ ಕೈಲಾತದೇನೋ ಅಂದ್ಬಿಡ್ತು. ನಡಿಯೋ, ನಂತ ಒಂದು ಪ್ಲಾನ್ ಅದೇ, ಕರ್ಕೊಳ್ಳೋ ಆ ಕರಡಿನೂ, ಕರ್ಕೊಳ್ಳೋ ಆ ಕೋತಿನೂ. ಕೋತಿನೂ ಕರ್ಕಂತು, ಕರಡಿನೂ ಕರ್ಕಂತು, ಕಾಗೆ ಮತ್ತು ಕೋಳಿ ಹುಂಜ ನಾಲ್ಕು ಬತ್ತಾವೆ. ಹೇಳ್ತು, "ಏಯ್, ನೀವು ಬಂದಿರೋದು, ಯಾರು ಬಂದಿರೋದು ಅದಕ್ಕೆ ನರಿಗೆ ಗೊತ್ತಾಗಬಾರ್ದು. ಕರಡಿ, ನೀನು ಆ ಮನೆ ಮೇಲ್ಗಡೆ ಬಾಗಿಲು ನೇರದಾಗ ಒಂದು ದೊಡ್ಡ ಗುಂಡು ಹಿಡ್ಕೊಂಡು ಕುಂತ್ಕೋ" ಅಂತ ಒಂದು ದೊಡ್ಡ ಗುಂಡು ಕೊಟ್ಟು ಮನೆ ಮೇಲ್ಗಡೆ ಕುಂಡ್ರಿಸ್ಬಿಡ್ತು ಕರಡಿನ. ಕೋತಿ ಕೈಗೊಂದು ದೊಡ್ಡ ದೊಣ್ಣೆ ಕೊಡ್ತು, ಬಾಗ್ಲ ನಿಂತ್ಕೋ ಅಂತ ಹೇಳ್ತು. ಪಾಪ ಈ ನರಿಗೆ ಒಳಗಿರೋದಕ್ಕೆ ಗೊತ್ತಿಲ್ಲ. ಬಂತು ಬಾಗಿಲಿಗೆ, ಕೋ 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 ಅಂತ ಕೂಗಿಬಿಟ್ಟು, "ಏಯ್ ಕಳ್ಳನರಿ, ಬಾಗಿಲು ತೆಗಿಯೋ, ಕಾಗೆ ಮನೆ ಬಿಡೋ" ಅಂತು. ಆಗ ಈ ನರಿಗೆ ಖುಷಿ ಆಗಿಬಿಡ್ತು. ನನಗೂ ಬೆಳಗಿಂದ ಊಟ ಇಲ್ಲ, ಕೋಳಿನ ಚೆನ್ನಾಗಿ ತಿಂದು ಬಿಡೋಣ ಅಂತ ಖುಷಿಯಾಗಿ ಬಾಗಿಲು ತೆಗೆದು ಈಚೆಗಡಿಕೆ ತಲೆ ಇಕ್ತು. ತಲೆ ಇಕ್ತಿದ್ದಂಗೆ ಕರಡಿ ಮ್ಯಾಲಿಂದ ದೊಡ್ಡ ಗುಂಡನ್ನ ನರಿ ತಲೆ ಮೇಲೆ ಬಿಟ್ಬಿಡ್ತು. ನರಿ ತಲೆ ಒಡೆದೋಗಿ ಒದ್ದಾಡ್ತಾ ಇತ್ತು. ಪಕ್ಕದ ನಿಂತಿದ್ದಿದ್ದು ಕೋತಿ ನರಿಗೆ ರಪ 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 ಚುಚ್ಚಾಕ್ಬಿಡ್ತು. ಆಗ ನರಿ ಸತ್ತೋಯ್ತು. ಕಾಗೆ, ಹುಂಜ, ಕರಡಿ ಇವೆಲ್ಲ ಸೇರ್ಕೊಂಡು ಆ ಸತ್ತಿರೋ ನರಿನ ತಿಂದಾಕ್ಬಿಟ್ಟು. ಕತೆ: ಶಕ್ತಿಯಿಂದಾಗದನ್ನು ಯುಕ್ತಿಯಿಂದ ಮಾಡಬಹುದು, ಶಕ್ತಿಗಿಂತ ಯುಕ್ತಿ ಮೇಲು.